ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಕೂಡ ಲಂಡನಲ್ಲೇ ಇದ್ದೀನಿ. ಈ ವಾರ ಪೂರ್ತಿ ಲಂಡನಲ್ಲೇ ಇರ್ತೀನಿ. ಸೊ ಇವತ್ತು ಏನು ವಿಷಯ ಇದೆ ಅನ್ನೋದನ್ನು ನೋಡೋಣ. ನಿನ್ನೆ ಓವರ್ ನೈಟ್ ಮಾರ್ಕೆಟಲ್ಲಿ ಭಯಂಕರವಾದಂಥ ಡೆವಲಪ್ಮೆಂಟು, ಎಲ್ಲ ಅಸೆಟ್ ಕ್ಲಾಸಸ್ಸು ಬಿದ್ದಿದೆ. ಸೊ ಇದು ಫಸ್ಟ್ ಸ್ಟೇಜ್ ಆಫ್ ಪ್ಯಾನಿಕಾ ಅಥವಾ ಒಂದು ದೊಡ್ಡ ಡಿಪ್ಪ ಅಂತ ಅನ್ನೋದು ನಮಗೆ ಗೊತ್ತಿಲ್ಲ. ಇವಾಗ ಸದ್ಯಕ್ಕೆ ನಾವು ಇದನ್ನು ಹಾಗೆ ತಗೋಬೇಕಾಗುತ್ತೆ. ಚಿನ್ನ 1% ಕರೆಕ್ಟ್ ಆಯಿತು, ಬೆಳ್ಳಿ ಕೂಡ ಕರೆಕ್ಟ್ ಆಯಿತು. ಚಿನ್ನ, ಬೆಳ್ಳಿ, ಸ್ಟಾಕ್ ಮಾರ್ಕೆಟು ಎಲ್ಲಾನು ಬಿದ್ದಿತ್ತು. ಇವತ್ತು ನಮಗೆ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ಸಾಕು ಅನ್ನೋ ರೀತಿ ನಮ್ಮ ಮಾರ್ಕೆಟ್ ಇವತ್ತು ಕ್ಲೋಸ್ಡು, ಗುರುನಾನಕ್ ಬರ್ತ್ಡೇ, ಅದರಿಂದ ದೊಡ್ಡ ಇಂಪ್ಯಾಕ್ಟ್ ಏನೂ ಇಲ್ಲ. ಬಟ್ ಓವರಾಲ್ ಆಗಿ ನೋಡಿದ್ರಿ ಅಂತಂದರೆ ಮಾರ್ಕೆಟಲ್ಲಿ ಭಯಂಕರ ಪ್ರೆಷರ್ ಬರುತ್ತೆ. ಆ ಥರ ಈ ಥರ ಈ IPO ಹಾಕಿ ದುಡ್ಡನ್ನು ತೆಗೆಯುವಂಥದ್ದು ನೆಗೆಟಿವ್ ಆಗಿ ಕಾಣುತ್ತೆ. ಬಟ್ ಇವತ್ತು ಡೌ 400 ಪಾಯಿಂಟ್ ಬಿತ್ತು, ಅದು ಒಂದು minor fall. Nasdaq almost 2% correct ಆಗಿದೆ. S&P 500 1%ಗಿಂತ ಮೇಲೆ ಕರೆಕ್ಟ್ ಆಗಿದೆ. ಸೊ ಈ ಕರೆಕ್ಷನ್ ಮ್ಯಾಗ್ನಿಫಿಸೆಂಟ್ ಸೆವೆನಲ್ಲೂ ಮತ್ತು ಬೇರೆ ಎಲ್ಲ ಟೆಕ್ ರಿಲೇಟೆಡ್ ಸ್ಟಾಕ್ಸಲ್ಲೂ ಇತ್ತು. ಇದು ಬಿಗಿನಿಂಗ್ ಆಫ್ the end ಅಂತ ಕೇಳಿದ್ರೆ ಹೇಳೋದಕ್ಕಾಗಲ್ಲ. ಒಂದು 10% ಬಿದ್ದರೆ ಹೇಳೋಕ್ಕಾಗುತ್ತೆ. ಈಗ ಸದ್ಯಕ್ಕೆ ಅದು 1% ಅಷ್ಟೇ ಬಿದ್ದಿದೆ. ನಿನ್ನೆ ಎಲ್ಲ ಅಸೆಟ್ ಕ್ಲಾಸಸ್ಸು ಬಿದ್ದಿದ್ರಿಂದ ಇದನ್ನು ಬೇಕಾದರೆ ನೀವು ಪ್ರಾಫಿಟ್ ಬುಕ್ಕಿಂಗ್ ಇಲ್ಲ ಅಂತಂದರೆ ಪುಲ್ ಬ್ಯಾಕ್ ಅಂತ ಹೇಳ್ಬೋದು. ಆದರೆ ಎಲ್ಲರೂ ಈ ಥರ ಒಂದು ಫ್ರೆಂಡ್ಸಿನಲ್ಲಿ ಇರುವಾಗ ಈ ಒಂದು ಫಾಲ್ ಕೂಡ ಒಂದು ಭಯವನ್ನು ತರುತ್ತೆ ಅಂತ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಇವತ್ತು ಬೆಳಗ್ಗೆ ನಾನು ರೂಪಾಯಲ್ಲಿ, ಈ ರುಪೀಸಲ್ಲಿ ಒಂದು ದೊಡ್ಡ ಕರೆಕ್ಷನ್ನ ಎಕ್ಸ್ಪೆಕ್ಟ್ ಮಾಡಿದೆ. ಆದರೆ ನಾನು ಎಕ್ಸ್ಪೆಕ್ಟ್ ಮಾಡಿದಂಥ ಲೆವೆಲ್ಗೆ ಕರೆಕ್ಷನ್ ಬಂದಿಲ್ಲ. ಕರೆಕ್ಷನ್ ಯಾಕೆ ಬಂದಿಲ್ಲ ಅಂತ ನನಗೆ ಗೊತ್ತಿಲ್ಲ. ಆದರೆ 70 ರೂಪಾಯಿ ಮಾತ್ರ ಕರೆಕ್ಟ್ ಆಗಿದೆ. 11,118 ಅದು ಈಗ ಇದೆ. ರೂಪಾಯಿ ಕೂಡ ಪ್ರೆಷರಲ್ಲೇ ಇದೆ. ಇದೇನೇ ನಮ್ಮ ಈ ಓವರ್ ಆಲ್ ಮಾರ್ಕೆಟಲ್ಲಿ ನಡೀತಾ ಇರುವಂಥದ್ದು. ಗೋಲ್ಡು ನಿನ್ನೆ ಕರೆಕ್ಟ್ ಆಗಿದ್ದಕ್ಕೆ ಬ್ಯಾಂಕ್ ಆಫ್ ಅಮೆರಿಕಾ ಏನು ಹೇಳ್ತಾರೆ ಅಂದರೆ, ಟ್ರೆಂಡ್ ಫಾಲೋಯಿಂಗ್ ಫಂಡ್ಸ್ ಅಂತ ಇರುತ್ತೆ ಒಂದು ಫುಲ್ಲಾಗಿ ಒಂದು ಗ್ರೂಪು. ಅವರೇನೆ ICT advisors ಅಂತ ಇಟ್ಟಿದ್ದಾರೆ. ಈ ಟ್ರೆಂಡಲ್ಲಿ ಟ್ರೇಡ್ ಮಾಡುವಂಥವರಿಗೆ ಒಂದು ಅಡ್ವೈಸರ್ಸ್. ಈ ಟ್ರೆಂಡ್ ಫಾಲೋವರ್ಸಲ್ಲಿ ಅವರು ಗೋಲ್ಡ್ನ ಮಾರಿ ಅಲ್ಯೂಮಿನಿಯಂಗೆ ರೊಟೇಟ್ ಆಗಿದ್ದಾರೆ ಅಂತ ಒಂದು ಥಿಯರಿನ ತೆಗೆದಿಡ್ತಾ ಇದ್ದಾರೆ. ಇದೊಂದು ಥಿಯರಿ ಅಂತಂದ್ರೆ ಇದು ಕರೆಕ್ಟಾಗಿ ಇಲ್ವಾ ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ಆ ಇದರಲ್ಲೇ ಅವ್ರು ಏನು ಹೇಳ್ತಾರೆ ಅಂತಂದ್ರೆ ಅಲ್ಯೂಮಿನಿಯಂ ಪ್ರೈಸಸ್ ಸ್ಟ್ರೆಚ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ಇನ್ನೊಂದು ದೊಡ್ಡ ಡೆವಲಪ್ಮೆಂಟು, ಇದು ಕೂಡ ಕಾರಣ ಆಗಿರ್ಬೋದು. ಅಮೇರಿಕಾದಲ್ಲಿ ಮೂರು ಕಡೆ ಎಲೆಕ್ಷನ್ ನಡೀತು. ಒಂದು ನ್ಯೂಯಾರ್ಕ್, ಇನ್ನೊಂದು ವರ್ಜೀನಿಯಾ, ಇನ್ನೊಂದು ನ್ಯೂ ಜೆರ್ಸಿ. ನಾರ್ಮಲ್ ಆಗಿ ನ್ಯೂಯಾರ್ಕ್ ಯಾವಾಗಲೂ ಡೆಮೊಕ್ರಾಟ್ಸ್ಗೆ ಓಟ್ ಹಾಕತ್ತೆ. ಈ ಸಲನೂ 90% ಓಟು ಡೆಮೊಕ್ರಾಟ್ಸ್ಗೆ ಬಿತ್ತು. ಆದರೆ ಡೆಮೊಕ್ರಾಟಲ್ಲೇ ಒಂದು ಫಾರ್ ಲೆಫ್ಟ್ ಡೆಮೊಕ್ರಾಟಿಸ್ ಅಂತ ಅನ್ನೋರು ಎಲೆಕ್ಷನ್ನ ಜಯಗಳಿಸಿದ್ದಾರೆ, ಜೊಹ್ರಾನ್ ಅದಾನಿ ಅಂತ ಅನ್ನೋರು.
ಝೊಹ್ರಾನ್ ಮಮ್ದಾನಿ 15% ವೋಟ್ನ ತಗೊಂಡು ಎಲೆಕ್ಷನಲ್ಲಿ ಗೆದ್ದಿದ್ದಾರೆ. ಅವರು ಒಬ್ಬ ಉಗಾಂಡನ್ ಇಂಡಿಯನ್, ಒಬ್ಬರು ಇಂಡಿಯನ್ ಫಾದರ್ ಮತ್ತು ಒಬ್ಬರು ಇಂಡಿಯನ್ ಮದರ್ ಮೀರಾ ನಾಯರ್ ಅಂತ. ಸಲಾಮ್ ಬಾಂಬೆ ಥರ ಸಿನಿಮಾ ತೆಗೆದಂಥವ್ರ ಮಗ ಇದು. ಅವರು ಒಬ್ಬರು ಫಾರ್ ಲೆಫ್ಟ್, ಅಮೇರಿಕಾ ಪ್ರಕಾರ ಅವರು ಒಬ್ಬ ಫಾರ್ ಲೆಫ್ಟ್ ಕ್ಯಾಂಡಿಡೇಟ್, ಬರ್ನಿ ಸ್ಯಾಂಡರ್ಸ್ ಅವರ ವಾರಸ್ದಾರ. ಅವರು ಈ ಥರ ಒಂದು ಎಲೆಕ್ಷನ್ನಲ್ಲಿ ಜಯಗಳಿಸೋದು ಅದು ಒಂದು heart of the America, that is ಅಮೇರಿಕಾದಲ್ಲಿ ಕ್ಯಾಪಿಟಲಿಸಮ್ ಮಾಡುವಂಥ ಬರ್ತ್ ಪ್ಲೇಸ್ ಆಗಿರ್ತಾ ನ್ಯೂಯಾರ್ಕಲ್ಲಿ ಅವರು ಗೆದ್ದಿದ್ದು ಒಂದು ದೊಡ್ಡ ಶಾಕ್ ವೇವ್ಸ್ನ ಕೊಡ್ತು. ಇದು ಎಲ್ಲರಿಗೂ ಮುಂಚೆನೇ ಗೊತ್ತು. ಇವರೊಂದು 51% ಗೆದ್ದಿದ್ದು ಎಲ್ಲರಿಗೂ ಇನ್ನೊಂದು ದೊಡ್ಡ ಪ್ರೆಷರ್ನ ಕೊಡ್ತಾ ಇದೆ. ಬಟ್ ಇದು ಅಷ್ಟೊಂದು ದೊಡ್ಡ ನ್ಯೂಸ್ ಏನೂ ಅಲ್ಲ. ಎರಡನೇದು ವರ್ಜೀನಿಯಾ. ಇದು ಒಂದು ನ್ಯೂಸ್. ಯಾಕಂತಂದ್ರೆ ವರ್ಜೀನಿಯಾ ಬಂದು ಟ್ರಂಪ್ ಅವರಿಗೆ ವೋಟ್ನ ಹಾಕಿದ್ರು. ಇದು ಒಂದು ಸ್ವಿಂಗ್ ಸ್ಟೇಟು. ಸ್ವಿಂಗ್ ಸ್ಟೇಟ್ ಅಂದ್ರೆ ಡೆಮೊಕ್ರಾಟಿಕ್ಗೂ ರಿಪಬ್ಲಿಕ್ಗೂ ಬದಲಾಗಿ ಬದಲಾಗಿ ಬರುತ್ತೆ. ಇವರಲ್ಲಿ ಏನ್ ಹೇಳಕ್ಕೆ ಬರ್ತಾ ಇದ್ದಾರೆ ಅಂತಂದ್ರೆ, ಡೆಮೊಕ್ರಾಟ್ಸ್ ದೊಡ್ಡ ಫ್ಯಾಕ್ಟರ್ ಅಲ್ಲಿ ಒಬ್ಬ ಲೇಡಿ ಜಯಗಳಿಸ್ಬಿಟ್ರು. ಅದೇ ತರ ನ್ಯೂ ಜೆರ್ಸಿನಲ್ಲೂ ಒಂದು ಇದನ್ನ ಜಯಗಳಿಸಿದ್ದಾರೆ. ಯಾರು? ಒಬ್ಬ ಡೆಮೊಕ್ರಾಟ್ ಜಯಿಸ್ಬಿಟ್ರು. ಅದೇ ತರ ಇವರು ಹೇಗೆ ಜೆರಿಮ್ಯಾಂಡ್ರಿಂಗ್ ಮಾಡಿ ಎಲ್ಲ ಸೀಟು ರಿಪಬ್ಲಿಕ್ ಜಯಗೊಳಿಸೋ ಥರ ಮಾಡೋ ಥರ ಕ್ಯಾಲಿಫೋರ್ನಿಯಾದಲ್ಲಿ 5 ಸೀಟನ್ನ ಬದಲಾಯಿಸಿ ಅದನ್ನ ಹಾಗೆ ಡೆಮೊಕ್ರಾಟ್ಸ್ಗೆ ಬರೋ ಥರ. ಗ್ಯಾವಿನ್ ನ್ಯೂಸಮ್ ಅಂತ ಅನ್ನೋರು Democratic governor of California, 2028ರಲ್ಲಿ ಅವರು ಎಲೆಕ್ಷನ್ಗೆ ನಿಲ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಅವರು 5 ಸೀಟನ್ನು ಬದಲಾಯಿಸಿದ್ದಾರೆ. ಸೊ ಇದು ಮೂರು ಇವತ್ತು ಡೆಮೊಕ್ರಾಟ್ಸ್ಗೆ ಒಂದು ದೊಡ್ಡ ಜಯ. ಒಂದು ವರ್ಷದಿಂದ ಏಟ್ ಮೇಲೆ ಏಟೆ ತಿಂದು ಏನಾಯ್ತು ಅಂತಾನೆ ಗೊತ್ತಿಲ್ಲದೆ ಡೆಮೊಕ್ರಾಟಿಕ್ ಪಾರ್ಟಿ ಕಾಣದೇ ಹೋಗಿದ್ದಕ್ಕೆ ಅದು ಒಂದು ಚಿಕ್ಕ ರೇಸು. ಆದರೆ ಝೊಹ್ರಾನ್ ಮಮ್ದಾನಿಯ ವಿನ್ನು ಕ್ಯಾಪಿಟಲಿಸಮ್ನ ನರ್ವಸ್ ಮಾಡಿರುತ್ತೆ ಅಂತ ಕೆಲವರು ಮಾತಾಡ್ಕೋತಾ ಇದ್ದಾರೆ. ಇದು ತುಂಬಾನೇ ತಪ್ಪು. ಏನ್ ಹೇಳ್ತಾರೆ ಅಂತಂದ್ರೆ, ಶ್ರೀಮಂತರು ಸ್ವಲ್ಪ ಟ್ಯಾಕ್ಸ್ ಕಟ್ಟಿಯಪ್ಪ, ಬಡವರಿಗೆ ಸ್ವಲ್ಪ ಫ್ರೀಯಾಗಿ ಕೊಡಿಪ್ಪ ಅಂತ ಹೇಳ್ತಾ ಇದ್ದಾರೆ. ಇದು ಆಕ್ಚುಲಿ ಕ್ಯಾಪಿಟಲಿಸಮ್ಗೆ ಒಳ್ಳೇದು, ಡಿಮ್ಯಾಂಡನ್ನ ಏರ್ಸುತ್ತೆ. ಆದರೆ ಅದನ್ನ ಅರ್ಥ ಮಾಡ್ಕೊಳ್ದಂಗೆ ಒಂದು ರೇಜಕ್ ರಿಯಾಕ್ಷನ್ ಆಗಿ ಇರಬಹುದು ಅಂತ ನಾನು ಅನ್ಕೋತಾ ಇದ್ದೀನಿ. ಬಟ್ ಇದೆಲ್ಲ ಮುಂದೆ ಭವಿಷ್ಯದಲ್ಲೇ ನಮಗೆ ಗೊತ್ತಾಗುತ್ತೆ. ನಾವು ಇಲ್ಲಿ ನಮ್ಮ ಟ್ಯಾಕ್ಸ್ ಇಟ್ಟೆ ನಾವು ಟ್ರೇಡ್ ಮಾಡಬೇಕಾಗತ್ತೆ. ಇಲ್ಲಿ ಮುಂದಿನ ಸುದ್ದಿ ಏನು ಅಂತ ನೋಡಿದ್ರಿ ಅಂದರೆ, ಇಂಡಿಯಾದಲ್ಲಿ ಇವತ್ತು ನಾನು ಮುಂಚೆನೇ ಹೇಳಿದ ಥರ ಗುರುನಾನಕ್ ಜಯಂತಿ. ಟಾಟಾ ಕುಟುಂಬದಲ್ಲಿ ಇದಂಥ ಡಿಫ್ರೆನ್ಸಸ್ನ ಸೆಟಲ್ ಮಾಡ್ಕೊಂಡಿದ್ದಾರೆ. ಮೆಹುಲ್ ಮಿಸ್ತ್ರಿ ಅಂತ ಅನ್ನೋರು ನಾನು ರಿಸೈನ್ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಮೊದಲು ಚಾರಿಟಿ ಮಿನಿಸ್ಟರ್ ಹತ್ರ ಹೋಗಿ ಕ್ಯಾಬಿನೆಟ್ ಫೈಲ್ ಮಾಡಿದಂಥವರು ನಾನು ರಿಸೈನ್ ಮಾಡ್ತೀನಿ ಅಂತ ನಿಯೋಲ್ ಟಾಟಾಗೆ ಒಂದು ಲೆಟರ್ನ ಬರೆದಿದ್ದಾರೆ. ರತನ್ ಟಾಟಾನ ಕೋಟ್ ಮಾಡಿ, "The institution is greater than the individual." ಅಂದರೆ ನನ್ನ ಈ ಟಾಟಾದ ಎಸ್ಟೇಟ್ ಅಂತ ಅನ್ನೋದು ಒಂದು ದೊಡ್ಡ ಇನ್ಸ್ಟಿಟ್ಯೂಷನ್ನು, ನನ್ನಿಂದ ಈ ಇನ್ಸ್ಟಿಟ್ಯೂಷನ್ ಅಲ್ಲಿ ಪ್ರಾಬ್ಲಮ್ ಬರೋದು ಬೇಡ ಅಂತ ಹೇಳಿ ರಿಸೈನ್ ಮಾಡಿದ್ದಾರೆ. ಇದು ಅಫಿಷಿಯಲ್ ಲೆಟರು. ಅಂಡರ್ ಸ್ಕೋರ್ ಏನು ಅಂತಂದ್ರೆ ಅವರಿಗೆ ಪವರ್ ಇಲ್ಲ ಅಂತ ಅನ್ನೋದು ಆಗಿದೆ. ತುಂಬಾ ಬೇಗನೆ ಅವರು ಕೈಗಳನ್ನ ತೋರಿಸಿದ್ದಾರೆ.
ನೋಯಲ್ ಟಾಟಾ ಕ್ವಿಕ್ ಆಗಿ ಮೂವ್ ಮಾಡಿ ಅವರನ್ನು ಗತಂ ಗತಂ ಮಾಡಿಬಿಟ್ಟಿದ್ದಾರೆ. ಇದಕ್ಕೂ ಮೇಲೆ ನಮಗೆ ಸಂದೇಹನೇ ಬೇಡ, ಇದು ನೋಯಲ್ ಟಾಟಾ ರಾಜ್ಯನೇ. ಯಾರಾದರೂ ಅಪೋಸ್ ಮಾಡಿದ್ರೆ ಅವರಿಗೆ ಹೊಡೆದು ಬುದ್ಧಿ ಕಲಿಸ್ತಾರೆ. ಡಿಸೆಂಬರ್ ತಿಂಗಳಲ್ಲಿ ಅವರಿಗೆ 68 ವರ್ಷ ವಯಸ್ಸಾಗತ್ತೆ. ನಾರ್ಮಲ್ ಆಗಿ ಟಾಟಾ ಕುಟುಂಬದಲ್ಲಿ ಈಗ ಇರುವಂಥವರು 80ಸ್ವರೆಗೂ ಇರ್ತಾರೆ. ಮುಂದಿನ 18 ವರ್ಷ ನೋಯಲ್ ಟಾಟಾದೇ. ನೋಯಲ್ ಟಾಟಾದ ರೆಜ್ಯೂಮ್ಗೂ ರತನ್ ಟಾಟಾದ ರೆಜ್ಯೂಮ್ಗೂ ಡಿಫ್ರೆನ್ಸ್ ಗೊತ್ತಾಗಬೇಕು ನಿಮಗೆ. Noel Tata more focus on profits and less chance taking. ಅದರಿಂದ ಟಾಟಾಸ್ ಹೊಸದಾಗಿ ಯಾವ್ದ್ರಲ್ಲಾದ್ರೂ ಮುಂದುವರಿತಾರ ಅಂತ ಅಂದ್ರೆ ಅದರಲ್ಲಿ ಸಂದೇಹನೇ. ಅವರು ಇರುವಂತ ಎಂಪೈರ್ನ ಕನ್ಸಾಲಿಡೇಟ್ ಮಾಡಿ ಪ್ರಾಫಿಟ್ಸ್ಗೆ ಒಂದು ಮುಖ್ಯತ್ವವನ್ನು ಕೊಟ್ಟು ಏರ್ ಇಂಡಿಯಾನು ಟಾಟಾ ಎಲೆಕ್ಟ್ರಾನಿಕ್ಸ್ನು ಟರ್ನ್ ಅರೌಂಡ್ ಮಾರೋದ್ರಲ್ಲೇ ಇರ್ತಾರೆ ಅನ್ನೋದನ್ನ ಬಿಟ್ರೆ ಹೊಸ ವೆಂಚರಲ್ಲಿ ಹೋಗ್ತಾರಾ ಅಂತ ಅನ್ನೋದು ನನಗೆ ಸಂದೇಹವಾಗೇ ಇದೆ. It may prove me wrong, but ಇದೇನೇ ನಡೆಯುತ್ತೆ. ಇದರಿಂದ ಟಾಟಾ ಶೇರ್ಸು ಮುಂದಿನ 15 ಇಯರ್ಸ್ಗೆ ಒಳ್ಳೆ ಟೈಮ್ ಇರುತ್ತೆ ಅಂತ ನಾವು ಗೆಸ್ ಮಾಡ್ಬೋದು. ಬಟ್ ನೀವು ಅಫ್ಕೋರ್ಸ್ ಏನು ಹೇಳ್ತೀರಾ ಅಂತ ಅಂದರೆ ಜಾಲ್ರ ಆಗ್ತಾರೆ ಅಂತ. ಬಟ್ ಇದುವರೆಗೂ ನಾವು ಆಲ್ರೆಡಿ ಗೇನ್ಸ್ನ ಅನುಭವಿಸಿದ್ದೀವಿ. ಈ ಸ್ಟೆಬಿಲಿಟಿಯಿಂದ ಮಾರ್ಕೆಟ್ ಶೇರು ಎಲ್ಲ ಕಡೆಯಲ್ಲೂ ಏನು ಮಾಡ್ತಾರೆ, ಮೋರ್ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಆಗಿ ಟಾಟಾಸ್ ಬದಲಾಗ್ತಾರೆ ಅಂತ ಅನ್ನೋದು ನನ್ನ ಅಭಿಪ್ರಾಯ. ನಿನ್ನೆ ಇದ್ರ ಬಗ್ಗೆ ಹೇಳಿದ್ದೆ, ಟೈಟನ್ನು ಹೇಗೆ ಅವ್ರಿಗೆ ಒಂದು ಕ್ಯಾಶ್ ಕೋ ಆಗಿ ಅವ್ರಿಗೆ ಬದಲಾಗ್ತಿ ಬರ್ತಾ ಇದೆ ಅಂತ. ಈಗ ಇನ್ನೊಂದು ಟರ್ನ್ ಅರೌಂಡ್ ಸ್ಟೋರಿನ ನೋಡೋಣ, ಇಂಡಿಯನ್ ಹೋಟೆಲ್ಸ್ ಅಂತ ಅನ್ನೋದನ್ನ. ಅದರ ನೆಟ್ ಪ್ರಾಫಿಟ್ಟು 15%, ಹಾಗೆ ರೆವೆನ್ಯೂ 12% ಏರಿದೆ. ಹೊರಗಡೆಯಿಂದ ಒಬ್ಬ ವ್ಯಕ್ತಿನ ಕರ್ಕೊಂಡು ಬಂದು ಇಂಡಸ್ಟ್ರಿಯಲ್ಲಿ ಟಾಟಾ ಗ್ರೂಪ್ ಹೋಟೆಲ್ನ, ಇಂಡಿಯನ್ ಹೋಟೆಲ್ನ ಶೇಕ್ ಮಾಡಿದ್ರಲ್ಲಿ ಈ ಬ್ರ್ಯಾಂಡು ಕಂಪ್ಲೀಟ್ ಆಗಿ ರೀಆರ್ಗನೈಸ್ ಮಾಡಿದೆ. ಹಲವು ನೂರು ಹೋಟೆಲ್ನ ಸೇರಿಸಿ ಮಾರ್ಜಿನ್ನ ಏರಿಸ್ತಾನೆ ಹೋಗ್ತಾ ಇದ್ದಾರೆ. ನಾರ್ಮಲ್ ಆಗಿ ಹೋಟೆಲ್ಸ್ ಟ್ರೇಡ್ ಮಾಡುವಂಥ ಅಸೆಟ್ ಲೈಟ್ ಮಾಡೆಲ್ನ ಅವರು ಯೂಸ್ ಮಾಡ್ತಾ ಇದ್ದಾರೆ. ಇನ್ಮೇಲೆ ನಮ್ಮಿಂದ ಕಣ್ಣಿಂದ ನೋಡೋದಕ್ಕಷ್ಟೇ ಆಗತ್ತೆ. ಇದು ಹೊತ್ತಿ ಉರಿತಾ ಇರುವಾಗ 30 ರೂಪಾಯಿಗೆ ತಗೊಂಡಂಥ ಸ್ಟಾಕು ಇವತ್ತು ಅದು 750 ರೂಪಾಯಿಗಿಂತ ಮೇಲೆ ಹೋಗಿದೆ. ಸೊ ಇದು ಕೂಡ ನಮಗೆ ಒಳ್ಳೆ ಲಾಭವನ್ನೇ ಕೊಟ್ಟಿತ್ತು. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ನೆಟ್ ಪ್ರಾಫಿಟ್ಸು 10% ಮಾತ್ರನೇ ಏರಿದೆ. ಬಟ್ ನಾವು ಪಬ್ಲಿಕ್ ಸೆಕ್ಟರ್ನ ಗಮನಿಸದೇ ಇರೋದ್ರಿಂದ ಅದನ್ನ ನೋಡೋದಿಲ್ಲ. ಇಂಡಸ್ಇಂಡು ಏನ್ ಹೇಳಿದ್ದಾರೆ ಅಂತ ಅಂದ್ರೆ, ಈ ವರ್ಷ ಫುಲ್ ಆಗಿ ನಾರ್ಮಲ್ ಗ್ರೋತೇ ಇರುತ್ತೆ, ಇಂಡಸ್ಟ್ರಿ ಅವರೇಜ್ ಗ್ರೋತ್ ಆಗೇ ಇರುತ್ತೆ. 2027ಲ್ಲೇ ನಾವು ಎಲ್ಲಾ ಸಿಸ್ಟಮ್ಸ್ನು ರೆಡಿ ಮಾಡಿ ಗ್ರೋತನ್ನ ಮಾಡ್ತೀವಿ. 2028ಅಲ್ಲೇ ನಾವು ಮಾರ್ಕೆಟ್ ಶೇರ್ನ ಟಾರ್ಗೆಟ್ ಮಾಡ್ತೀವಿ. ಇದೇನೇ ಇಂಡಸ್ಇಂಡ್ನ ಸ್ಟೇಟ್ಮೆಂಟು. ಇದನ್ನೇ ನಾನು ನಿಮ್ಮ ಹತ್ರನೂ ಹೇಳಿದ್ದೆ. ನೀವು ಚೀಪಾಗಿ ಆರಿಸ್ಕೊಂಡಿದ್ರಿ ಅಂತ ಅಂದರೆ, ಇವಾಗ ವೆಯ್ಟ್ ಮಾಡಿದ್ರಿ ಅಂತ ಅಂದರೆ 1.5 ವರ್ಷದಲ್ಲಿ ನಿಮಗೆ ಲಾಭ ಅನ್ನೋದು ಸಿಗತ್ತೆ. ಇವತ್ತೇ ಹಾಕಿ ನಾಳೆನೇ ತೆಗಿಬೇಕು ಅಂತ ಅಂದ್ಕೊಂಡ್ರಿ ಅಂತಂದರೆ ಇದು ಆ ಕಂಪನಿ ಅಲ್ಲ.
ಓವರ್ ಆಲ್ ಆಗಿ ನೋಡಿದ್ರಿ ಅಂತಂದರೆ ಮಾರ್ಕೆಟು ಹೇಗಾದರೂ ಸ್ಟ್ರಾಂಗ್ ಆಗಿದೆ. ಸ್ಟ್ರಾಂಗ್ ಅಂತ ಅಂದರೆ ಇವತ್ತು ಹಾಕಿದ್ರೆ ನಾಳೆ ದುಡ್ಡು ಬಂದ್ಬಿಡುತ್ತಾ? ಲೆನ್ಸ್ಕಾರ್ಟು, ಗ್ರೋವು ಇದೆಲ್ಲ ಫಂಡಮೆಂಟಲಿ ಅನ್ಪ್ರಾಫಿಟಬಲ್ ಬಿಸ್ನೆಸ್ಸು. ಈಗ ಏನು ಮಾಡಿದ್ದಾರೆ ಅಂತಂದರೆ, ಇದನ್ನು ಇಂಪ್ರೂವ್ ಮಾಡೋದಕ್ಕೆ ಲೆನ್ಸ್ಕಾರ್ಟ್ ಏನು ಹೇಳಿದ್ದಾನೆ ಅಂತಂದರೆ, ನಾನು ಎಐನ ಯೂಸ್ ಮಾಡ್ತೀನಿ ಕನ್ನಡಕದಲ್ಲಿ. ಈ ಕನ್ನಡಕಕ್ಕೂ ಎಐಗೂ ಏನು ಸಂಬಂಧ ಅಂತ ಅನ್ನೋದು ನನಗೆ ಗೊತ್ತಿಲ್ಲ. ಫೇಸ್ಬುಕ್ಕಲ್ಲಿ ಈಗ ರೀಸೆಂಟಾಗಿ ಒಂದು ಕನ್ನಡಕವನ್ನು ಹಾಕಿದ್ದಾನೆ. ಆ ಥರ ಫೇಸ್ಬುಕ್ ಗ್ಲಾಸಸ್ ಥರ ಇವನೇನಾದರೂ ಮಾಡ್ತಾನ, ಆ ಥರ ಏನು ಅಂತ ಅನ್ನೋದೇ ಗೊತ್ತಿಲ್ಲ. ಬಟ್ ಒನ್ಸ್ ಫೇಸ್ಬುಕ್ ಅದನ್ನು ತುಂಬ ಪಾಪ್ಯುಲರ್ ಮಾಡಿಬಿಟ್ಟ ಅಂದರೆ ಅದು ಒಂದು ಕಮಾಡಿಟಿ ಪ್ರಾಡಕ್ಟೇ, ಅದರಿಂದ ಏನೂ ಇಲ್ಲ. ನಾನು ಈಗ ಎಐ ಅನ್ನುವಂಥ ಪದನ ಬಳಸಿದ್ರಿಂದ ಶೇರ್ಸ್ ಲಿಸ್ಟಲ್ಲಿ ಟಕ್ಕಂತ ಏರುತ್ತೆ ಅನ್ನುವಂಥ ಒಂದು ನಂಬಿಕೆಯಲ್ಲಿ ಹಾಕಿಟ್ಟಿದ್ದಾರೆ. ಸುಪ್ರೀಂ ಕೋರ್ಟಲ್ಲಿ ವೋಡಫೋನ್ ಐಡಿಯಾಗೆ ಒಂದು ಟೆಂಪ್ರರಿ ರಿಲೀಫ್ ಸಿಕ್ಕಿದ್ರಿಂದ ಆ ಶೇರು 10% ಏರಿದೆ. ಅದು ಪ್ರಾಬ್ಲಮ್ನ ಸಾಲ್ವ್ ಮಾಡೋದಿಲ್ಲ. ಪ್ರಾಬ್ಲಮ್ ಹೇಗೆ ಸಾಲ್ವ್ ಆಗುತ್ತೆ ಅಂತಂದರೆ, ಕುಮಾರ್ ಮಂಗಲಂ ಬಿರ್ಲಾ ಇದರಲ್ಲಿ ದುಡ್ಡು ಹಾಕಿದ್ರೇ ಅದು ಸಾಲ್ವ್ ಆಗುತ್ತೆ. ಅದನ್ನು ಬಿಟ್ಬಿಟ್ಟು ಶಾರ್ಟ್ ಟರ್ಮಲ್ಲಿ 10% ಎಗ್ರಿದ್ರಿಂದ ಅದ್ರಲ್ಲಿ ಹೋಗಿ ಕೈ ಇಟ್ರಿ ಅಂತಂದರೆ ಶಾಕೇ ಹೊಡೆಯುತ್ತೆ. ಈಗ ಈ GST festival ಮುಗಿದಿದೆ. ಸೆಪ್ಟೆಂಬರ್ 30ನೇ ತಾರೀಕು ಬಂದಿರುವಂಥ leading 15 indicators of the economy ಅಂತ ಮಿಂಟಲ್ಲಿ ಹಾಕ್ತಾರೆ. ಆ ಆರ್ಟಿಕಲ್ನ ಒಂದು ಫೈಲಲ್ಲಿ ಹಾಕೋಕ್ಕೆ ಹೇಳ್ತೀನಿ. ಅದರಲ್ಲಿ 8 9 ನೆಗೆಟಿವ್ ಆಗಿ ಫ್ಲ್ಯಾಶ್ ಆಗ್ತಿದೆ. ಈ ಪಾಸಿಟಿವ್ ಅಲ್ಲಿ ಫ್ಲ್ಯಾಶ್ ಆಗೋದ್ರಲ್ಲಿ ಮೇಯ್ನ್ ಆಗಿ ಏನು ಅಂತಂದರೆ, ನಮ್ಮ ಇನ್ಫ್ಲೇಷನು ತುಂಬ ಲೋ. ನಮ್ಮ ಇನ್ಫ್ಲೇಷನ್ನ ಯಾಕೆ ಲೋ ಆಗಿ ಇಂಡಿಯಾದಲ್ಲಿ ಇಟ್ಟಿದ್ದಾರೆ, ನಮ್ಮ ಈ ಬೆಲೆ ಏರಿಕೆಗಳು ಯಾಕೆ ಏರ್ತಾ ಇಲ್ಲ ಅನ್ನೋದನ್ನೆಲ್ಲ ಅದರಲ್ಲಿ ಹೇಳಿದೆ. ಇವತ್ತು ಅಮೆರಿಕ ಹೇಗೆ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಶಾರ್ಟ್ ಟೈಮಲ್ಲಿ ಒಂದು ಬೌನ್ಸ್ ಇತ್ತು ಅಂತ ಅಂದರೆ ನಾಳೆ ಬೆಳಗ್ಗೆ ನಮಗೆ ಇದರ ಇಂಪ್ಯಾಕ್ಟು ದೊಡ್ಡದಾಗಿ ಗೊತ್ತಾಗಲ್ಲ. ಅಮೆರಿಕಾದಲ್ಲಿ ಫ್ಲಾಟ್ ಆಗು ನೆಗೆಟಿವ್ ಆಗು ಇವತ್ತು ನೈಟ್ ಕ್ಲೋಸ್ ಆಯಿತು ಅಂದರೆ ನಾಳೆ ಇನ್ನೊಂದು ನೆಪ ಹೇಳಿ ಒಂದು 300-250 ಪಾಯಿಂಟ್ನ ಇಳಿಸ್ಬಿಡ್ತಾರೆ. ಒಟ್ಟಿನಲ್ಲಿ ನಾವು ಲೋನ್ ತುಂಬ ಕೊಟ್ಟು IPOನಲ್ಲಿ ಮಂಗಾತ ಆಡ್ಬೋದು ಅಂತ ಪರ್ಮಿಷನ್ನು ಕೊಟ್ಟು ಎಲ್ಲ ಮಾಡಿ ಕೊನೆಯಲ್ಲಿ ಒಂದು 1000 ಪಾಯಿಂಟೇನೆ ನಿಫ್ಟಿನಲ್ಲಿ ಗೇನ್ ಆಗಿದೆ. ಈ ಟ್ರೆಂಡು ಕಂಟಿನ್ಯೂ ಆಗಿ 1000 ಪಾಯಿಂಟು ಹೋದರೂ ಹೋಗ್ಬಿಡತ್ತೆ. ಈ ಕ್ವಾರ್ಟರಲ್ಲಿ ಬಂದ ರಿಸಲ್ಟ್ ಎಲ್ಲ ಡಿಸಪಾಯಿಂಟ್ ಆಗೇ ಇದೆ ಅಂತ ಮಾರ್ಕೆಟು ಹೇಳ್ತಾ ಇದೆ. ನಾವು ಪಾಸಿಟಿವ್ ಆಗಿದೆ ಅಂತ ಹೇಳಿ ಯಾವ ಯೂಸು ಇಲ್ಲ. ಓಲ್ಡ್ ಥರ ಕೆಲವು ಸೆಕ್ಟರಲ್ಲಿ ರಿಸಲ್ಟು ಚೆನ್ನಾಗಿದೆ, ಕೆಲವು ಕಂಪನಿಗಳು ಒಳ್ಳೆ ರಿಸಲ್ಟ್ನ ಕೊಟ್ಟಿದೆ. ಓವರಾಲ್ ಆಗಿ ನಮ್ಮ ಈ ಪಟಾಕಿ ಲಿಸ್ಟು ನಿಮ್ಮ ಹತ್ರ ಇರುತ್ತೆ. ಆ ಪಟಾಕಿ ಲಿಸ್ಟ್ನ ನೋಡಿ ನಂಬರ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ಪ್ಯಾನಿಕ್ ಆಗೋದಕ್ಕೆ ಏನೂ ಇಲ್ಲ. ಚಿನ್ನವನ್ನು ನೋಡಿ ಭಯ ಪಡಬೇಡಿ. ಇದು ಒಂದು ನಾರ್ಮಲ್ ಕರೆಕ್ಷನ್. ಒಂದು 400-500 ರೂಪಾಯಿ ಇಲ್ಲಿಂದ ಬಿದ್ದರೂ ಕೂಡ ನಮಗೇನು ಪ್ರಾಬ್ಲಮ್ ಇಲ್ಲ.
ಇದು ಗೋಲ್ಡ್ ರಿಲೇಟೆಡ್ಡು. ಇನ್ನು ಇಂಡಿಯಾದಲ್ಲಿ ಸುದ್ದಿಗಳು, M&Mದು ಪ್ರಾಫಿಟ್ಸ್, ನೆಟ್ ಪ್ರಾಫಿಟ್ಸು 18% ಏರಿದೆ. ಅವರ SUV sales super ಆಗಿ ಇತ್ತು. ಗೋವಿಂದರಾಜನ್, CEO royal Enfield ಏನು ಹೇಳ್ತಾರೆ ಅಂದರೆ, 2026 ಅಲ್ಲಿ ಗ್ಲೋಬಲ್ ಆಗಿ ಅವರು ಎಲೆಕ್ಟ್ರಿಕ್ ಮೋಟಾರ್ ಸೈಕಲ್ನ ಲಾಂಚ್ ಮಾಡ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಸುದರ್ಶನ್ ವೇಣು, ವೇಣು ಶ್ರೀನಿವಾಸನ್ ಅವರ ಮಗ, ಚೇರ್ಮನ್ ಆಫ್ TVS motors ಏನು ಹೇಳಿದ್ದಾರೆ ಅಂದರೆ, ನಾವು ನಾರ್ಟನ್ ಮೋಟಾರ್ ಸೈಕಲ್ಸ್ನ ಇಂಡಿಯಾದಲ್ಲಿ ಲಾಂಚ್ ಮಾಡ್ತೀವಿ, ಆದಷ್ಟು ಬೇಗ ಪ್ರಪಂಚದ ತುಂಬೆಲ್ಲ ಲಾಂಚ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೂರನೇದಾಗಿ ಹೀರೋ ಮೋಟಾರ್ಸ್ ಇಂದ ಒಂದು ದೊಡ್ಡ ಡೆವಲಪ್ಮೆಂಟ್, ಮೈಕ್ರೋ ಫೋರ್ ವೀಲರ್ ಅಂತ ಹೇಳ್ತಾ ಇದ್ದಾರೆ. ಅಂತಂದ್ರೆ ಏನು ಅಂತ ಗೊತ್ತಿಲ್ಲ. ಒಂದು ಚಿಕ್ಕ ಎಲೆಕ್ಟ್ರಿಕ್ ಆಟೋ ತರ ನಾಲ್ಕು ವೀಲಲ್ಲಿ ಓಡುವಂತ ಒಂದು ಗಾಡಿಯನ್ನ ರೆಡಿ ಮಾಡಿ ವಿಡಾ ಅನ್ನುವಂತ ಬ್ರ್ಯಾಂಡ್ ಅಲ್ಲಿ ಅದನ್ನ ಲಾಂಚ್ ಮಾಡ್ತಾರೆ. ಇದು ಮೂರೂನು ಮುಖ್ಯವಾದಂತಹ ಸುದ್ದಿಗಳು. ಬೇಸಿಕ್ಲಿ ಏನು ಅಂತಂದ್ರೆ, ಇನ್ನೊಂದು ಇಂಡಿಯನ್ ಗ್ಲೋಬಲ್ ಬ್ರ್ಯಾಂಡ್ ವರ್ಕ್ ಆಗ್ತಾ ಇದೆ. ನಾರ್ಟನ್ ಅಂತ ಅನ್ನೋದು ಒಂದು ಕಾಲದಲ್ಲಿ ಇಂಗ್ಲಿಷ್ ಮೋಟಾರ್ ಸೈಕಲ್, ಈಗ ಅದು ಕಾಣ್ದೇ ಹೋಗ್ಬಿಟ್ಟಿದೆ. ಅದನ್ನ ದೊಡ್ಡದಾಗಿ ಲಾಂಚ್ ಮಾಡೋಕೆ ಹೋಗ್ತಾ ಇದ್ದಾರೆ. ಎರಡನೇದು, ಇಲ್ಲಿವರೆಗೂ ನಾವು ಎಲೆಕ್ಟ್ರಿಕ್ ಸ್ಕೂಟರ್ಸ್ ಬಗ್ಗೆನೇ ಇಂಡಿಯಾದಲ್ಲಿ ದೊಡ್ಡದಾಗಿ ಮಾತಾಡಿದ್ವಿ. ಎಲೆಕ್ಟ್ರಿಕ್ ಮೋಟಾರ್ ಸೈಕಲ್ ಒಂದು ಟೆರಿಬಲ್ ಕಂಪನಿಯಿಂದ ಫಸ್ಟ್ ಬಂದು ಡೆವಲಪ್ ಆಗುತ್ತೆ ಅಂತ ಹೇಳಿ ಅನೌನ್ಸ್ ಮಾಡಿರುವಂಥದ್ದು ಒಂದು ದೊಡ್ಡ ವಿಷಯ. ಮಹೀಂದ್ರ ಅಂಡ್ ಮಹೀಂದ್ರ ಸ್ವಲ್ಪ ಡಿಲಿವರೇಜ್ ಮಾಡೋದಕ್ಕೆ ಚಾನ್ಸ್ ತುಂಬ ಇದೆ. ಅದೇ ಥರ ಪ್ರಮೋವಿ ಕಾರ್ಸ್ನ ಇಂಡಿಯಾದಲ್ಲಿ ಮಾರ್ತಾ ಇರುವಂಥವನ್ನ ಕರ್ಕೊಂಡು ಬಂದು ಟೆಸ್ಲಾ ಕಾರ್ ಮಾರೋದಕ್ಕೆ ಹಾಕ್ತಾರೆ. ಇಂಡಿಯಾದಲ್ಲಿ ಎಷ್ಟು ಟೆಸ್ಲಾ ಕಾರ್ ಮಾರುತ್ತೆ ಅನ್ನೋದನ್ನ ನೋಡೋಣ. ಎಂಟ್ರಲ್ಲಿ ಹೊಡೆದ್ರಿ ಅಂತಂದ್ರೆ ತುಂಬಾ ಟೆಸ್ಲಾ ಕಾರ್ ಮಾರುತ್ತೆ. ಯಾಕೆ ಅಂತಂದ್ರೆ ಈ ಕೆ ಶೇಪ್ ರಿಕವರಿನಲ್ಲಿ ತುಂಬಾ ಚೆನ್ನಾಗಿ ದುಡ್ಡು ಮಾಡ್ತಾನೆ ಇದ್ದಾನೆ. ಈ ಬಡವರೇನೆ, ಮಿಡಲ್ ಕ್ಲಾಸೇನೆ ಕಷ್ಟದಲ್ಲಿ ಇರುವಂಥದ್ದು. ಇಂದ ಟೆಸ್ಲಾ ಆದಷ್ಟು ಬೇಗ ತುಂಬಾ ದುಡ್ಡನ್ನ ನೋಡ್ಬೋದು. ಈ ಲಂಡನ್, ಪ್ಯಾರಿಸ್ ಈ ಥರ ದೊಡ್ಡ ಊರುಗಳಲ್ಲೆಲ್ಲ ಟೆಸ್ಲಾನ ಟ್ಯಾಕ್ಸಿಯಾಗಿ ಓಡಿಸೋವಂಥದ್ದನ್ನು ನಾನು ನೋಡಿದ್ದೀನಿ. ಇದರಿಂದ ಏನು ಗೊತ್ತಾಗ್ತಾ ಇದೆ ಅಂತಂದ್ರೆ, ನಮ್ಮ ಊರಲ್ಲಿ ಇರುವಂಥ ಟ್ಯಾಕ್ಸೇಷನ್ ಇಂದಾನೆ ಈ ಕಾರ್ಸ್ ಎಲ್ಲ ತುಂಬಾ ಕಾಸ್ಟ್ಲಿ ಆಗಿ ಇದೆ. ಇನ್ನು ಸಾಧಾರಣ ಇಲ್ಲಿ ಟ್ಯಾಕ್ಸಿಯಾಗಿ ಓಡುವಂಥ ಗಾಡಿನ ನಾವು ಅದನ್ನ ಒಂದು ದೊಡ್ಡ ಹೈ ಎಂಡ್ ಲಕ್ಸುರಿ ಆಗಿ ಅಂದ್ಕೊಳ್ಳುವಂಥದ್ದು ತುಂಬಾನೇ ತಪ್ಪು. ಇದೇನೇ ಇವತ್ತಿನ ಸುದ್ದಿಗಳು. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ಪಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಸಂಬಂಧಿಕರಿಗೂ ಸ್ನೇಹಿತರಿಗೂ ಕಳಿಸಿ, ಅವರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.